ನಮಸ್ಕಾರ ವೀಕ್ಷಕರೇ, ಆರ್ ಎಲ್ ಜೆ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಬೆಳಗಾವಿಯ ಗೋಕಾಕ್ನ ಪುಡಕಲ್ಕಟ್ಟಿ ಗ್ರಾಮದಲ್ಲಿ ಸೌಲಭ್ಯಗಳು ಮರೀಚಿಕೆಯಾಗಿದೆ. ಊರಿನ ಜನರಿಗೆ ಯಾವುದೇ ರೀತಿಯ ಸೌಕರ್ಯಗಳು ದೊರೆಯುತ್ತಿಲ್ಲ. ಕಸದ ಡಬ್ಬಿಗಳು ಗ್ರಾಮ ಪಂಚಾಯಿತಿಗೆ ಬಂದು ಮೂರು ವರ್ಷವಾದರೂ ಇನ್ನೂ ವಿತರಣೆ ಮಾಡುತ್ತಿಲ್ಲ. ಕೇಳಿದ್ರೆ ಉಡಾಫೆ ಉತ್ತರ ಕೊಡುತ್ತಾರೆ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಪುಡಕಲ್ಕಟ್ಟಿ ಗ್ರಾಮದಲ್ಲಿ ನಿರಂತರ ಅನ್ಯಾಯ ನಡೆಯುತ್ತಿದೆ. ಗೋಕಾಕ್ ತಾಲೂಕಿನ ಪುಡಕಲ್ಕಟ್ಟಿ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ Shiltibanvi ಗ್ರಾಮ ಪಂಚಾಯಿತಿಯಲ್ಲಿ ಸಿಗುತ್ತಿಲ್ಲ ಸರಿಯಾದ ಸೌಕರ್ಯಗಳಿಲ್ಲದೆ ಜನರು ಪರದಾಡುತ್ತಿದ್ದಾರೆ. ಕಳೆದ ಮೂರು ವರ್ಷದ ಹಿಂದೆ ಗ್ರಾಮ ಪಂಚಾಯಿತಿಯಿಂದ ಕಸ ವಿಲೇವಾರಿ ಡಬ್ಬಿಗಳು ಬಂದಿದ್ರೆ ಅದು ಯಾವುದು ಇಲ್ಲಿಯವರೆಗೂ ಪುಡಕಲ್ಕಟ್ಟಿ ಗ್ರಾಮದ ಜನರಿಗೆ ತಲುಪಿಲ್ಲ. ಇದರ ಬಗ್ಗೆ ಪುಡಕಲ್ಕಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಕೇಳಿದ್ರೆ ಉಡಾಫೆ ಉತ್ತರ ಕೊಡುತ್ತಾರೆ. ಒಟ್ನಲ್ಲಿ ಪುಡಕಲ್ಕಟ್ಟಿ ಗ್ರಾಮದ ಜನರಿಗೆ ಪಂಚಾಯಿತಿಯಿಂದ ಯಾವುದೂ ಸೌಕರ್ಯ ಸಿಕ್ಕಿಲ್ಲ. ತಿಂಗಳಿಗೆ ಒಂದು ಸಲ ಗ್ರಾಮ ಸ್ವಚ್ಛ ವಾಹನ ಊರಿಗೆ ಬರುತ್ತೆ. ಗ್ರಾಮ ಸ್ವಚ್ಛ ಮಾಡುವ ಸಿಬ್ಬಂದಿಗಳು ಸರಿಯಾಗಿ ಈ ಗ್ರಾಮದಲ್ಲಿ ಸ್ವಚ್ಛ ಮಾಡಲ್ಲ. ಮನೆ ಮನೆಗೆ ಕಸ ಎತ್ತಬೇಕಾದ ಪಂಚಾಯಿತಿ ಸಿಬ್ಬಂದಿಗಳು ಆದ್ರೆ ಇಲ್ಲಿಯವರೆಗೂ ಒಂದು ಮನೆಗೆ ಕಸ ಎತ್ತಿಲ್ಲ. ಸಂಬಂಧಪಟ್ಟ ಪಿಡಿಒ ಅವರಿಗೆ ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡಲ್ಲ, ಇಲ್ಲ ಅಂದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಗ್ರಾಮದ ಜನರು ಯಾರಿಗೆ ಹೇಳಬೇಕು ಅವರ ಸಮಸ್ಯೆ ಅನ್ನೋದು ಇಲ್ಲಿನ ಪ್ರಶ್ನೆಯಾಗಿದೆ. ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಕೇಳಿದ್ರೆ ಮನೆಯಲ್ಲಿ ಇದ್ದಾವೆ ಕೊಡುತ್ತೀವಿ ಅಂತ ಹರಕೆ ಉತ್ತರ ಕೊಡುತ್ತಾರೆ. ಸರ್ಕಾರದ ಆಸ್ತಿಯನ್ನು ಮೂರು ವರ್ಷ ಮನೆಯಲ್ಲಿ ಇಡಲು ಇವರಿಗೆ ಅಧಿಕಾರ ಕೊಟ್ಟವರು ಯಾರು? ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಅಧಿಕಾರ ನಡೆಸುತ್ತಿದ್ದಾರೆ ಗೋಕಾಕ್ ತಾಲೂಕಿನ Shiltibanvi ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು. ಆದಷ್ಟು ಬೇಗ ಗ್ರಾಮದಲ್ಲಿ ಕಸ ವಿಲೇವಾರಿ ಬಕೆಟ್ಗಳು ಗ್ರಾಮಸ್ಥರಿಗೆ ಸಿಗಲಿ, ಗ್ರಾಮ ಸ್ವಚ್ಛವಾಗಲಿ. ಗ್ರಾಮದ ಓಣಿಯಲ್ಲಿ ಸರಿಯಾಗಿ ದೀಪದ ಕಂಬ ಹತ್ತಲು ಯಾವುದೇ ರೀತಿಯ ಸೌಕರ್ಯ ಈ ಗ್ರಾಮದಲ್ಲಿ ಸಿಗುತ್ತಿಲ್ಲ. ಇದಕ್ಕೆ ಕೊನೆ ಯಾವಾಗ ಕಾದು ನೋಡೋಣ. Mallappa Gowdar, R L J news, Gokak.
Ticket ಬಂದಾಗಪ್ರ ಒಂದು ಸ್ವಲ್ಪ ಹೇಳ್ತ ನಾವು ಚೆನ್ನಾಗಿ.
ಇದಾಗಿತ್ತು ಇವತ್ತಿನ ಆರ್ ಎಲ್ ಜೆ ನ್ಯೂಸ್. ನಮಸ್ತೆ.